ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಿಮ್ಗೆ ಹೋಟೆಲ್ ಒಳಗೆ ಸಿಗುವಂಥ ನೀರು chutney ಮಾಡೋದು ಹೆಂಗೆ ಅಂತ ಹೇಳ್ತೀನಿ. ಈ ಚಟ್ನಿನೇ ನೀವು ಇಡ್ಲಿ, ದೋಸೆ, ಪುರಿ, ವಡಾ ಅಥವಾ ಉಪ್ಪಿಟ್ಟು ಜೊತೆನೂ ತಿನ್ಬೋದು. ಮಸ್ತ್ ಕಾಂಬಿನೇಷನ್ ಇರ್ತೈತಿ. ಈ ಚಟ್ನಿಗೆ ಹುರಿದಿದ್ದ ಶೇಂಗಾ ಬೇಕಾಗ್ತೈತೆ ರೀ. ಅದಕ್ಕೆ ಫಸ್ಟ್ ಶೇಂಗಾನ ಹುರ್ಕೊಂಡು ತೆಗೆದು ಬಿಡ್ತೇನೆ. ಅಥವಾ ನಿಮ್ಮ ಹತ್ರ ಆಲ್ರೆಡಿ ಹುರಿದಿದ್ದ ಶೇಂಗಾ ಇತ್ತಂದ್ರೆ ಅದನ್ನು ಯೂಸ್ ಮಾಡ್ಬೋದು. ನಾನು ಒಂದು ಕಪ್ನಷ್ಟು ಶೇಂಗಾ ತೊಗೊಂಡೇನಿ. ನಿಮ್ಗೆ ಆಮೇಲೆ ತೋರಿಸ್ತೇನೆ ರೀ ನಾನು ಶೇಂಗಾ, ಪುಟಾಣಿ ಅಥವಾ ಕೊಬ್ಬರಿನ ಎಷ್ಟೆಷ್ಟು ಹಾಕ್ಬೇಕಂತ. ನೀವು ಯಾವ ಕಪ್ಲೆ ಶೇಂಗಾ ತೊಗೊಂಡಿರ್ತೀರಲ್ಲ ಅದ ಕಪ್ಲೆ ಉಳ್ದಿದ್ದೆಲ್ಲ ಇಂಗ್ರೀಡಿಯೆಂಟ್ ಹಾಕಬೇಕಾಗ್ತೈತಿ. ಈ ಶೇಂಗಾ ನೋಡ್ರಿ ಸಿಪ್ಪಿ ಬಿಚ್ಚೈತಿ, ಆಮೇಲೆ ಕರೆಕ್ಟಾಗಿ ಕಲರ್ ಚೇಂಜ್ ಆಗೋವರೆಗೂ ರೋಸ್ಟ್ ಆಗೈತಿ. ಇವನ್ನ ತೆಗೆದು ಬಿಡ್ತೇನೆ. ಸಿಪ್ಪೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಆಮೇಲೆ ಯೂಸ್ ಮಾಡೋಣ ಅಂತ. ನೆಕ್ಸ್ಟ್ ಇದು ಪ್ಯಾನ್ ಒಳಗೆ ಒಂದು ಸ್ವಲ್ಪ ಆಯಿಲ್, ಆಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳಕತ್ತೀನಿ. ಒಂದು ಉಳ್ಳಾಗಡ್ಡಿ, ಅಂದರೆ ಮೀಡಿಯಮ್ ಸೈಜಿನ ಉಳ್ಳಾಗಡ್ಡಿನ ರಫ್ಲಿ ಕಟ್ ಮಾಡ್ಕೊಂಡು ತೊಗೊಂಡೀನಿ. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಖಾರದ್ದು ಅದಾವಲ್ಲ ನೋಡ್ಕೊಂಡು ಹಾಕ್ರಿ. ನೆಕ್ಸ್ಟ್ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಹತ್ತರಿಂದ ಹನ್ನೆರಡು ತೊಗೊಂಡೇನಿ. ಒಂದು ಅರ್ಧ ಇಂಚಿನಷ್ಟು ಶುಂಠಿ, ಆಮೇಲೆ ಹುಣಸೆ ಹಣ್ಣು ತೊಗೊಂಡೇನಿ ರೀ. ನಿಮ್ಗೆ ಹುಣಸೆ ಹಣ್ಣು ಬೇಡ ಅಂತಂದ್ರೆ ನೀವು ಒಂಚೂರು ಲಿಂ ಲಿಂಬೆ ಹಣ್ಣನ್ನು ಹಿಂಡ್ಕೋಬೋದು. ನೆಕ್ಸ್ಟ್ ಕರಿಬೇವು ಹಾಕ್ಕೊಳಕತ್ತೀನಿ. ಇವೆಲ್ಲನೂ ಸ್ವಲ್ಪ ಹುರ್ಕೋಬೇಕ್ರಿ, ಚಲೋ ತಂಗೆ ಫ್ರೈ ಆಗಿಂದನ ನೆಕ್ಸ್ಟ್ chutney ಮಾಡೋಕೆ ಸ್ಟಾರ್ಟ್ ಮಾಡೋಣಂತ. ಸೊ ಇದೆಲ್ಲ ಫ್ರೈ ಆಗೈತಿ. ನೆಕ್ಸ್ಟ್ ಇದು ಪೂರ್ತಿ ತಣ್ಣಗಾಗಿಂದನ chutney ಮಾಡ್ಕೊಂಬಿಡೋಣಂತ. ಬಿಸಿ ಇದ್ದಾಗ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, chutney ಭಾಳ ಬೇಗ ಕೆಟ್ಬಿಡ್ತೈತಿ. ಈಗ ಇದನ್ನಷ್ಟು ಮಿಕ್ಸರ್ೊಳಗೆ ಹಾಕ್ಕೊಳಕತ್ತೀನಿ. ಇದ್ರೊಳಗನ ಶೇಂಗಾ, ಕೊಬ್ಬರಿ ಮತ್ತು ಪುಟಾಣಿ ಹಾಕ್ಕೋಬೇಕಾಗ್ತೈತಿ. ನಾನು ಒಂದು ಕಪ್ನಷ್ಟು ಶೇಂಗಾ ತೊಗೊಂಡೇನಿ, ಹುರಿದೆಲ್ಲ ಸಿಪ್ಪಿ ಬಿಡಿಸಿದ್ದ. ಆಮೇಲೆ ಅರ್ಧ ಕಪ್ನಷ್ಟು ಪುಟಾಣಿ ತೊಗೊಂಡೇನಿ. ನೆಕ್ಸ್ಟ್ ಒಂದು ಕಪ್ನಷ್ಟು ಹಸಿ ಕೊಬ್ಬರಿ ರೀ ಇದೆ. ಹಸಿ ಕೊಬ್ಬರಿದ ಮ್ಯಾಲಿನ ಸಿಪ್ಪಿ ತೆಗೆದು ತೊಗೊಂಡೆ ನಾನು, ಒಂದು ಕಪ್ನಷ್ಟು ಹಾಕೋರಿ. ಈಗ ಇದಕ್ಕೆ ಒಂದು ಅರ್ಧ ಸ್ಪೂನ್ನಷ್ಟು ಉಪ್ಪು, ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಳಕತ್ತೀನಿ. ನೆಕ್ಸ್ಟ್ ಒಂದು ಕಪ್ನಷ್ಟು ನೀರು ಹಾಕ್ಕೊಂಡು ಒಂದು ಸ್ವಲ್ಪ ಇದನ್ನು ರುಬ್ಕೊಂಬರ್ಬೇಕು. ಆಮೇಲೆ ಇದ್ರೊಳಗೆ ನಾನು ಕೊತ್ತಂಬರಿ ಹಾಕ್ಕೋತೀನಿ. ಸೊ ಈಗ ಕೊತ್ತಂಬರಿ ಹಾಕ್ಕೊಂಡ ಇನ್ನೂ ಒಂದು ಸ್ವಲ್ಪ ರುಬ್ಕೊಂಡ್ಬಿಡ್ತೀನಿ. ನಿಮ್ಗೆ ಎಷ್ಟು ಸಣ್ಣಗೆ ಬೇಕು ನೋಡಿ ಅಷ್ಟು ಸಣ್ಣಗೆ chutney ಮಾಡ್ಕೋಬೋದು. ಕೆಲವೊಬ್ಬರು chutney ತರಿ ತರಿಯಾಗಿ ಇದ್ರೇ ಇಷ್ಟಪಡ್ತಾರೆ, ಆಮೇಲೆ ಕೆಲವೊಬ್ರು ಫೈನಾಗಿ ರುಬ್ಬಿದ chutney ಇಷ್ಟಪಡ್ತಾರೆ. ನಿಮ್ಮ ಟೇಸ್ಟಿಗೆ ತಕ್ಕಂಗೆ ನೀವು ಮಾಡ್ಕೋಬೋದು. ಸೊ ನೋಡಿರಿ, ಕೊತ್ತಂಬರಿ ಹಾಕಿಂದ ನಾನು ಇನ್ನೊಂದು ರೌಂಡ್ ರುಬ್ಬಿ ಆಗಿಂದ ಒಂದು ಬೌಲಿಗೆ ತೆಗೆದು ಬಿಡ್ತೇನೆ ಇದನ್ನ. ಈಗ ಇದಕ್ಕೊಂದು ಒಗ್ಗರಣೆ ಕೊಡೋಣ ಅಂತ ಇದ್ರೊಳಗೆ ಒಂದು ಎರಡು ಸ್ಪೂನಷ್ಟು ಆಯಿಲ, ಒಂದು ಅರ್ಧ ಸ್ಪೂನ್ ಸಾಸಿವೆ ಹಾಕ್ಕೊಂಡೇನಿ. ಸಾಸಿವೆ ಸಿಡ್ದಿಂದ ಇದ್ರೊಳಗೆ ಅರ್ಧ ಸ್ಪೂನಷ್ಟು ಉದ್ದಿನಬೇಳೆ, ಸ್ವಲ್ಪ ಹಿಂಗೆ ಹಾಕ್ಕೊಳಕತ್ತೀನಿ. ಸೊ ಇದನ್ನು ಫ್ರೈ ಮಾಡ್ಕೊಳಕತ್ತೀನಿ. ಆಮೇಲೆ ಇದ್ರೊಳಗೆ ಹಾಕಿದ ಸಾಸಿವೆ ಹೊತ್ಸಾಕೆ ಹೋಗ್ಬೇಡ್ರಿ, chutney ಕಹಿ ಕಹಿ ಟೇಸ್ಟ್ ಬರ್ತೈತೆ ಸಾಸಿವೆ ಹೊತ್ತಿತ್ತಂದ್ರೆ. ನೆಕ್ಸ್ಟ್ ಒಣ ಮೆಣಸಿನ್ಕಾಯಿ ಮತ್ತು ಕರಿಬೇವು ಹಾಕ್ಕೊಳಕತ್ತೀನಿ. ಈ ಒಣ ಮೆಣಸಿನ್ಕಾಯಿ ಕರಿಬೇವು ಹಾಕ್ಕೊಳ್ಳುವಾಗ ಗ್ಯಾಸ್ ಆಫನ್ನ ಇರಲಿ. ಆಮೇಲೆ ಮೆಣಸಿನ್ಕಾಯಿ ಭಾಳಷ್ಟು ಫ್ರೈ ಆಗಿಬಿಡ್ತಾವೆ ರೀ, ಕರ್ರಗಾಗಿಬಿಡ್ತಾವವ. ಅದಕ್ಕೆ ಗ್ಯಾಸ್ ಆಫ್ ಮಾಡ್ಕೊಂಡು ಹಾಕ್ಕೊಂಡ್ರೆ ಮೆಣಸಿನ್ಕಾಯಿ ಚಲೋ ರೋಸ್ಟ್ ಆಗಿರ್ತಾವೆ. ಸೊ ಇದು ಒಗ್ಗರಣೆ ರೆಡಿ ಆಗೈತಿ. ಇದನ್ನ chutney ಜೊತೆ ಇಮಿಡಿಯೇಟ್ ಸೇರಿಸ್ಬೋದು ಬಿಸಿ ಇದ್ದಾಗನ. ಇಲ್ಲಪ್ಪ ಅಂತಂದ್ರೆ ಚ ಇದು ಒಗ್ಗರಣೆನ ಸ್ವಲ್ಪ ಆರಿಸ್ಕೊಂಡು chutney ಜೊತೆ ಸೇರಿಸ್ರಿ. ನೆಕ್ಸ್ಟ್ ಸಣ್ಣಗೆ ಹೆಚ್ಚಿದ್ದು ಭಾಳಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ರೆ ಇಡ್ಲಿ ಜೊತೆ neer chutney ರೆಡಿ ಆಗ್ತೈತಿ. ಆಮೇಲೆ ಇದ್ರ ಟೇಸ್ಟ್ ನೋಡಿರಿ, ನಿಮಗೆ ಇನ್ನೊಂದು ಸ್ವಲ್ಪ ಉಪ್ಪು ಬೇಕಂದ್ರೆ ಎಕ್ಸ್ಟ್ರಾ ಸೇರಿಸ್ಕೋಬೋದು. ನೀವು ನೆಕ್ಸ್ಟ್ ಟೈಮ್ ನಿಮ್ಮ ಮನೆಯೊಳಗೆ ಇಡ್ಲಿ ಮಾಡಿದ್ರೆ ಇದೇ ಥರ chutney ಒಮ್ಮೆ ಟ್ರೈ ಮಾಡಿ ನೋಡಿರಿ, ಟೇಸ್ಟ್ ಮಸ್ತ್ ಇರ್ತೈತಿ. ಆಮೇಲೆ ಹುಣಸೆಹಣ್ಣು ಹಾಕಿರ್ತೈತಿ, ಇದು ಭಾಳ ಹುಳಿ ಆಗ್ಬೋದು ಅಂತ ನಿಮಗೆ ಅನಿಸ್ಬೋದು. ಅದ್ರ ಅದ್ರ ಜೊತೆ ಉಳ್ಳಾಗಡ್ಡೆ ಹಾಕಿರ್ತೈತಲ್ಲ, ಅದು ಸ್ವೀಟ್ನೆಸ್ ಬಂದ ಬರ್ತೈತಿ. ಸೊ ಇನ್ನೊಂದು ಹೊಸ ರೆಸಿಪಿ ಜೊತೆ ನಿಮ್ಮನ್ನು ನಾನು ಭೇಟಿ ಆಗ್ತೀನಿ. ನನ್ನ ಚಾನಲ್ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.